ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ವೇತಾ ವಿನಯ್ ಕುಮಾರ್. ಆಹಾರವೇ ಔಷಧ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಈ ಚಳಿಗಾಲದಲ್ಲಿ ಕೂದಲುದ್ರೋ ಸಮಸ್ಯೆ ಎಲ್ಲರಿಗೂ ಸರ್ವೇ ಸಾಮಾನ್ಯವಾಗಿರುತ್ತದೆ. ಪ್ರತಿದಿನ 20ರಿಂದ 30 ಕೂದಲುದ್ರೋದು ಎಲ್ಲರಿಗೂ ನ್ಯಾಚುರಲ್ ಆಗಿದ್ದರೆ, ಕೆಲವರಿಗೆ 30ರಿಂದ ತುಂಬ ಜಾಸ್ತಿ ಕೂದಲುದ್ರೋ ಸಮಸ್ಯೆ ಇರುತ್ತದೆ. ಇದಕ್ಕೆ ಕಾರಣ ಸರಿಯಾದ ಪೋಷಣೆ ಇಲ್ಲದೆ ಇರೋದು. ಪೋಷಣೆ ಅಂದರೆ ದಿನ ಬಿಟ್ಟು ದಿನ ಎಣ್ಣೆ ಹಚ್ಚಿ ಸ್ನಾನ ಮಾಡೋದ್ರಾಗಿರ್ಬೋದು, ಹಾಗೆ ನಾವು ತಗೊಳ್ಳೋ ಆಹಾರದಲ್ಲೂ ಕೂಡ ಪೋಷಣೆ ಇಲ್ಲದೆ ಇರೋದು ಆಗಿರುತ್ತದೆ. ಸಾಕಷ್ಟು ಜನ ಬೆಟ್ಟದ ನಲ್ಲಿಕಾಯಿ ಅಂದರೆ ಹೊರಗಡೆ ತಗೊಳ್ಳೋ ಜ್ಯೂಸ್ನ ಉಪಯೋಗಿಸ್ಕೊಳ್ತಾರೆ. ಆದರೆ ಹೊರಗಡೆ ಸಿಗೋ ರೆಡಿಮೇಡ್ ಜ್ಯೂಸ್ ಉಪಯೋಗಿಸೋದು ಅಷ್ಟೊಂದು ಒಳ್ಳೆಯದಲ್ಲ. ಬೆಟ್ಟದ ನಲ್ಲಿಕಾಯಿ ರಸ ಅಥವಾ ಬೆಟ್ಟದ ನಲ್ಲಿಕಾಯಿ ಜ್ಯೂಸನ್ನು ಮನೆಯಲ್ಲೇ ತುಂಬ ಸುಲಭವಾಗಿ ನಾವು ಮನೆಯಲ್ಲಿರುವ ಸಾಮಗ್ರಿಗಳನ್ನು ಉಪಯೋಗಿಸಿ ಮಾಡಿಕೊಂಡು ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ನಮ್ಮ ಕೂದಲು ಉದುರೋ ಸಮಸ್ಯೆಯನ್ನು ನಾವು ನಿವಾರಣೆ ಮಾಡಿಕೊಳ್ಳಬಹುದು. ಬೆಟ್ಟದ ನಲ್ಲಿಕಾಯಿ ರಸ ತಯಾರಿಸೋಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಬೆಟ್ಟದ ನಲ್ಲಿಕಾಯಿ, ಸೈಂಧವ ಲವಣ, ಕಪ್ಪು ಕಾಳು ಮೆಣಸಿನ ಪುಡಿ. ಮೊದಲಿಗೆ ಬೆಟ್ಟದ ನಲ್ಲಿಕಾಯಿ ಅಂದರೆ ನಾನು ಮೊದಲೇ ಬೀಜವನ್ನು ತೆಗೆದಿಟ್ಕೊಂಡಿರೋ ಬೆಟ್ಟದ ನಲ್ಲಿಕಾಯಿ, 3 ಬೆಟ್ಟದ ನಲ್ಲಿಕಾಯನ್ನು ಮೊದಲೇ ಬೀಜ ತೆಗೆದಿಟ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಕಾಳು ಮೆಣಸಿನ ಪುಡಿ, ಹಾಗೆ ಸೈಂಧವ ಉಪ್ಪು, ಸೈಂಧವ ಲವಣ ಏನು ಹೇಳ್ತೀವೋ ಅದನ್ನು, ಈ ಮೂರನ್ನು ಉಪಯೋಗಿಸ್ಕೊಂಡು ಬೆಟ್ಟದ ನಲ್ಲಿಕಾಯಿ ಜ್ಯೂಸ್ ಅಥವಾ ರಸವನ್ನು ತಯಾರಿಸ್ಕೊಳ್ಳೋಣ. ಮೊದಲಿಗೆ 3 ಬೀಜ ತೆಗೆದಿರುವಂಥ ಬೆಟ್ಟದ ನಲ್ಲಿಕಾಯಿನ ಮಿಕ್ಸಿ ಜಾರ್ಗೆ ಹಾಕೋಬೇಕು. ಅದಕ್ಕೆ ಸ್ವಲ್ಪ 1/4 ಕಪ್ ನೀರನ್ನು ಸೇರಿಸ್ಕೋಬೇಕು. ಬೆಟ್ಟದ ನಲ್ಲಿಕಾಯಿ ಮತ್ತು ನೀರು ಹಾಕಿ ಮಿಕ್ಸಿಯಲ್ಲಿ ಮಿಕ್ಸಿ ಮಾಡ್ಕೋಬೇಕು. ಈಗ ಬೆಟ್ಟದ ನಲ್ಲಿಕಾಯಿ ಮತ್ತು ನೀರನ್ನು ರುಬ್ಕೊಂಡಿರೋದನ್ನ ನಾವು ಒಂದು ಲೋಟಕ್ಕೆ ಶಿಫ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ. ಮತ್ತು ಇದಕ್ಕೆ ಚಿಟಿಕೆ ಅಂದರೆ ಸ್ವಲ್ಪ ಚಿಟಿಕೆ ಸೈಂಧವ ಲವಣ, ಹಾಗೆ ಚಿಟಿಕೆ ಕಪ್ಪು ಕಾಳು ಮೆಣಸಿನ ಪುಡಿ, ಇದೆರಡನ್ನು ಮಿಕ್ಸ್ ಮಾಡಿಕೊಂಡು ಮನೆಯಲ್ಲೇ ಸುಲಭವಾಗಿ ತಯಾರಾದ ಬೆಟ್ಟದ ನಲ್ಲಿಕಾಯಿ ರಸ ತಯಾರಾಗಿದೆ. ಇದನ್ನು ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ನಿಮ್ಮ ಕೂದಲು ಉದುರೋ ಸಮಸ್ಯೆ ಏನಿದೆಯೋ ಅದನ್ನು ನಿವಾರಣೆ ಮಾಡ್ಕೋಬಹುದು. ಹಾಗೆ ಇದನ್ನು ಸೇವಿಸೋದ್ರಿಂದ ನಮ್ಮ ಇಮ್ಯುನಿಟಿ ಪವರ್ನು ಜಾಸ್ತಿ ಮಾಡ್ಕೋಬಹುದು. ಹಾಗೆ ಶೀತ ಮತ್ತು ಕೆಮ್ಮು ಏನಿದೆಯೋ ಅದಕ್ಕೂ ಇದು ತುಂಬ ಸಹಾಯ ಮಾಡುತ್ತದೆ, ಅದು ಕಡಿಮೆ ಆಗಲು ಸಹಾಯ ಮಾಡುತ್ತದೆ. ಹೀಗೆ ಬೆಟ್ಟದ ನಲ್ಲಿಕಾಯಿ ರಸ ನಾವು ಮನೆಯಲ್ಲೇ ತುಂಬ ಸುಲಭವಾಗಿ ಮಾಡಿಕೊಳ್ಳಬಹುದು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಆಹಾರದ ಬಗ್ಗೆ ಮಾಹಿತಿ ಕೊಡುತ್ತೇನೆ. ಧನ್ಯವಾದಗಳು.